ಶಿರಸಿಯ ನಾಟ್ಯಂ ಡ್ಯಾನ್ಸ್ ಅಕಾಡೆಮಿ ಆಯೋಜಿಸಿದ್ದ ಉತ್ತರ ಕನ್ನಡ ಕಲಾವಿದರ ಕ್ರಿಕೆಟ್ ಪಂದ್ಯಾವಳಿಯು ಶಿರಸಿಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕದಂಬ ಕನ್ನಡ ಜಿಲ್ಲಾ ರಚನೆ ಮತ್ತು ಹಿತರಕ್ಷಣಾ ಸಮಿತಿ ಅಧ್ಯಕ್ಷರಾದಂತಹ ಅನಂತಮೂರ್ತಿ ಹೆಗಡೆಯವರು ಮಾತನಾಡಿ, ಯುವಕರು ದೇಶದ ಬೆನ್ನೆಲುಬು, ಯುವಕರು ಸಧೃಢವಾಗಿರಲು ಇಂತಹ ಕ್ರಿಕೆಟ್ ಪಂದ್ಯಾವಳಿಗಳು ಸಹಕಾರಿಯಾಗಿದೆ ಎಂದರು.
ನಾವೆಲ್ಲರೂ ಹೇಳಬೇಕು, ಎಲ್ಲರಿಗೂ ಹೇಳಬೇಕು, ದಿವಸಕ್ಕೆ ಒಂದು ಗಂಟೆಗಳ ಕಾಲ ನೀವು ಆಟ ಆಡಲೇಬೇಕು. ನೀವು ರನ್ನಿಂಗ್ ಮಾಡಿ, ಆಟ ಆಡಿ, ಇದೆಲ್ಲವೂ ಕೂಡ ಬಹಳ ಒಳ್ಳೆಯದು. ಇದನ್ನ ಎಲ್ಲರಿಗೂ ಕೂಡ ನಾವು ಹೇಳಬೇಕು. ವಿದೇಶಗಳಲ್ಲೆಲ್ಲ ದಿವಸಕ್ಕೆ ಅವ್ರು ಟೈಮ್ ಟೈಮ್ ಟೇಬಲ್ ಹಾಕೊಂಡು ನಾನು ಈ ಟೈಮಿಂದ ಈ ಟೈಮ್ ತನಕ ಇದನ್ನು ಮಾಡ್ತೇನೆ ಅಂತ ಹೇಳಿ ಅವರು ತಮ್ಮ ದಿನಚರಿಯನ್ನ ಟೈಮ್ ಟೇಬಲ್ ಮುಖಾಂತರವಾಗಿ ಅವರು ಅಂದ್ರೆ ಟೈಮ್ ಟೇಬಲ್ ಫಿಕ್ಸ್ ಆಗಿರ್ತದೆ. ಬೆಳಗ್ಗೆ ಎದ್ದ ತಕ್ಷಣ ಇವತ್ತಿನ ಈ ಕೆಲಸ ಇದು, ಈ ಕೆಲಸಕ್ಕೆ ನಮಗೆ ಏನೂ ಇಲ್ಲ. ಬೆಳಗ್ಗೆ ಎದ್ಮೇಲೆ ಆಲೋಚನೆ ಮಾಡ್ತೇವೆ, ಇವತ್ತು ಎಲ್ಲಿ ಹೋಗೋಣ, ಇವತ್ತು ಏನ್ ಮಾಡೋಣ. ಅದೇ ನಮ್ ದೊಡ್ಡ ತ- ತಪ್ಪು. ನಾವು ರಾತ್ರಿನೇ ಪ್ಲಾನ್ ಮಾಡಿರ್ಬೇಕು, ನಾಳೆ ಬೆಳಗ್ಗೆ ಏನ್ ಮಾಡ್ತೇವೆ ಅಂತ ಹೇಳಿ. ಆ ಯುವಕರಲ್ಲಿ ಶಿಸ್ತು ಕಡಿಮೆ ಆಗಿದೆ. ಬೆಳಗ್ಗೆ ನಾವು ಎದ್ದುಕೊಂಡ ಮೇಲೆ ಎಂಟು ಗಂಟೆ ಎಚ್ಚರ ಆಗತ್ತೋ, ಒಂಬತ್ತು ಗಂಟೆ ಎಚ್ಚರ ಆಗತ್ತೋ, ಏಳು ಗಂಟೆ ಎಚ್ಚರ ಆಗತ್ತೋ, ಎಚ್ಚರ ಆದ್ಮೇಲೆ ಯೋಚನೆ ಮಾಡ್ತೇವೆ ನಾವು. ಆ ಒಂದು ಸಂದರ್ಭ ಯಾವ ಕಾರಣಕ್ಕೂ ಇರಬಾರ್ದು. ನಾವು ರಾತ್ರಿನೇ ಪ್ಲಾನ್ ಮಾಡಿರ್ಬೇಕು. ಒಂದು ಗಂಟೆ ನಾವು ದೇವರ ಪೂಜೆ, ಒಂದು ಗಂಟೆ ಕ್ರ- ಆಟ, ಒಂದು ಗಂಟೆ ಇನ್- ಇಂಥ ಟೈಮ್ ಇಂಥ ಇಂಥವ್ರು ಭೇಟಿ ಮಾಡೋದು, ಈ ತರ ನಾವು ಪಟ್ಟಿ ಮಾಡ್ಕೋಬೇಕು. ಪ್ರತಿಯೊಬ್ಬ ಯುವಕರು ಕೂಡ ಒಂದು ಡೈರಿ ಬರೆಯುವಂತ ಸಿಸ್ಟಮ್ ಮಾಡ್ಕೋಬೇಕು, ನಾಳೆ ಬೆಳಗ್ಗೆ ನಾವು ಏನೇನ್ ಮಾಡ್ಬೇಕು ಅಂತ ಹೇಳಿ. ಆಗ ಮಾತ್ರ ಎಲ್ಲವೂ ಕೂಡ ಸರಿ ಹೋಗುತ್ತೆ. ಇಷ್ಟೊಂದು ಒಳ್ಳೆ ಕಾರ್ಯಕ್ರಮ ಮಾ- ಮಾಡ್ತಾ ಇದ್ದೀರಿ ತಾವು ಬಾಲು ಮಾಸ್ಟರ್ ಅವರೇ. ನಾವು ನಿಮ್ ಬೆನ್ನೆಲುಬಾಗಿರ್ತೇವೆ, ನಮ್ ಕೈಲಾದಂತಹ ಸಹಾಯ ನಾವು ಕೂಡ ಮಾಡ್ತೇವೆ. ಕೇವಲ ಇವತ್ತು ಮಾತ್ರ ಅಲ್ಲ, ಮುಂದೆ ಯಾವತ್ತು ನೀವು ಪ್ರೋಗ್ರಾಮ್ ಮಾಡಿದ್ರು ಕೂಡ ನಿಮ್ಮೊಟ್ಟಿಗೆ ನಾವಿದ್ದೇವೆ. ಯುವಕರು ನಮ್ಮ ದೇಶದ ಶಕ್ತಿ. ಯುವಕರು ಯಾವ ಕಾರಣಕ್ಕೂ ತಪ್ಪು ದಾರಿ ಹೋಗದೆ, ತಪ್ಪು ಕೆಲಸಗಳನ್ನ ಮಾಡದೆ, ಒಳ್ಳೆ ದಾರಿಯಲ್ಲಿ ಒಳ್ಳೆ ಮಾರ್ಗದಲ್ಲಿ ಮುನ್ನಡೆಯಲಿ ಅಂತ ಹೇಳಿ ಆಶಿಸ್ತಾ, ತಾಯಿ ಮಾರಿಕಾಂಬೆಗೆ ನಮಿಸುತ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಫ್ರೆಂಡ್ಸಿಗೆ ನನ್ನ ನಮಸ್ಕಾರಗಳು. ಆ, ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ಉದ್ಘಾಟನೆಗೆ ಪಾಲ್ಗೊಳ್ಳಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಆ, ಆಯೋಜಕರಿಗೆ ಧನ್ಯವಾದ. ಮತ್ತೆ ಬರ್ತ್ಡೇ ವಿಶ್ ಮಾಡಿದ್ರಿ, thank you, thank you everyone. All the best. ಎಲ್ಲ ಪ್ರೋಗ್ರಾಮ್ ಚೆನ್ನಾಗಿ ನಡೀಲಿ ಅಂತ ವಿಶ್ ಮಾಡ್ತೇನೆ. Thank you.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.